ವಚನ: ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೋಡಿಕೆಯ ಮಾಡುವಡೆ ಹೊನ್ನೇ ಮೊದಲು, ಶಿವ ಪಥವನರಿವಡೆ ಗುರು ಪಥವೇ ಮೊದಲು, ಕೂಡಲ ಸಂಗಮ ದೇವ ನರಿಡದೆ ಶರಣರ ಸಂಘವೇ ಮೊದಲು. ಸಾರಾಂಶ: ಈ ವಚನದಲ್ಲಿ ಬಸವಣ್ಣನು ಜೀವನದ ವಿವಿಧ ಅಂಶಗಳ ಮೂಲಕ ತಾತ್ವಿಕ ಸತ್ಯವನ್ನು ತಿಳಿಸುತ್ತಾರೆ. ಮಡಕೆಯ ಮಾಡುವಲ್ಲಿ ಮಣ್ಣು ಮುಖ್ಯವಾದಂತೆ, ಅಂದರೆ ಒಂದು ಪಾತ್ರೆಯನ್ನು ತಯಾರಿಸಲು ಮೊದಲಿಗೆ ಮಣ್ಣು ಬೇಕು. ತೋಡಿಕೆಯನ್ನು ಮಾಡುವಲ್ಲಿ ಬಂಗಾರ ಮುಖ್ಯವಾದಂತೆ, ಅಂದರೆ ಬಂಗಾರದ ಆಭರಣ ತಯಾರಿಸಲು ಮೊದಲನೆಯದಾಗಿ ಶುದ್ಧ ಹೊನ್ನು ಬೇಕು. ಇದೇ ರೀತಿಯಲ್ಲಿ ಶಿವ ಪಥವನರಿವಡೆ ಗುರು ಪಥವೇ ಮೊದಲು. ಅಂದರೆ ಶಿವನ ಮಾರ್ಗ ಅಥವಾ ಆತ್ಮೋನ್ನತಿಗೆ ಹೋಗುವ ದಾರಿ ಅರಿಯಲು ಮೊದಲನೆಯದಾಗಿ ಒಬ್ಬನಿಗೆ ಗುರು ಬೇಕು. ಗುರು ತೋರಿಸುವ ದಾರಿಯೇ ಗುರುಪಥ. ಆದರೂ ಅದಕ್ಕೂ ಮುಂಚೆ ಒಂದು ಅತಿ ಮಹತ್ವದ ಅಂಶವಿದೆ ಎಂದು ಬಸವಣ್ಣನು ಹೇಳುತ್ತಾರೆ. ಶರಣರ ಸಂಘವೇ ಮೊದಲಾದದ್ದು. ಅಂದರೆ ಗುರು, ಶಿವ ಅಥವಾ ಯಾವುದೇ ತತ್ವಗಳನ್ನು ತಿಳಿಯುವ ಮುನ್ನ ಒಬ್ಬನಿಗೆ ಶರಣರ ಸಂಘ, ಅಂದರೆ ಭಕ್ತರ ಸಮಾಜ ಬಹಳ ಮುಖ್ಯ. ಭಕ್ತರ ಸಮಾಜ ಬಹಳ ಮುಖ್ಯ. ಈ ಶರಣರು ಭಕ್ತಿ ಶ್ರದ್ಧೆಯಿಂದ, ಸಮರ್ಪಣೆಯಿಂದ ಶುದ್ಧ ಜೀವನ ನಡೆಸುತ್ತಾ ಪರಸ್ಪರ ಬಾಂಧವ್ಯ, ನಿಷ್ಠೆ ಮತ್ತು ಧರ್ಮವನ್ನು ಪಾಲಿಸುತ್ತಾರೆ. ಇಂತಹ ಶರಣರ ನಡುವೆ ವಾಸಿಸುವುದರಿಂದ ತಾವು ಸಹ ಆ ಪಥದಲ್ಲಿ ನಡೆಯಲು ಪ್ರೇರಣೆಯಾಗುತ್ತದೆ. ಆತ್ಮದ ಶುದ್ಧಿಗೆ, ಜೀವನದ ಉನ್ನತಿಗೆ ಮತ್ತು ಶಿವಪಥದ ಅರಿವಿಗೆ ಮೊದಲನೆಯದಾಗಿ ಶರಣರ ಸಂಘವೇ ಬೇಕಾದುದು ಎಂಬುದನ್ನು ಈ ವಚನ ಬೋಧಿಸುತ್ತದೆ. ಸಾರವಾಗಿ ಹೇಳುವುದಾದರೆ, ಯಾವುದೇ ಉನ್ನತ ಮಾರ್ಗದಲ್ಲಿ ನಡೆದು ತತ್ವವನ್ನು ಅರಿಯಬೇಕೆಂದರೆ ವ್ಯಕ್ತಿಯು ಪ್ರಥಮವಾಗಿ ಭಕ್ತರ, ಶರಣರ ನಡುವೆ ಸೇರಬೇಕು. ಅಲ್ಲಿಯ ಚರ್ಯೆ, ಭಾವನೆ, ಶ್ರದ್ಧೆಗಳಿಂದ ಆತನು ಅಹಂಕಾರದಿಂದ ಮುಕ್ತನಾಗಿ ಸತ್ಯ ಮಾರ್ಗವನ್ನು ಕಾಣಲು ತಯಾರಾಗುತ್ತಾನೆ. ಗುರು ಬರುವುದು ಬಳಿಕ, ಶಿವಪಥವನ್ನು ತಲುಪುವುದು ಅದಕ್ಕೆ ಅನುಕ್ರಮ. ಆದ್ದರಿಂದ ಶರಣರ ಸಂಘವೇ ಜೀವನದ ನಿಜವಾದ ಆರಂಭ ಬಿಂದು ಎಂದು ಬಸವಣ್ಣರು ಹೇಳುತ್ತಾರೆ. ಶರಣು ಶರಣಾರ್ಥಿ.